ಯಾವುದೇ ಪುರಾಣ ಬರೀಲಿ ಅವರು, ಯಾವುದೇ ಪುರಾಣ ಬರೆದು ಪುರಾಣ ಪದ್ಧತಿ ನಮ್ಮ ಹಿರಿಯರು ಏನು ಮಾಡ್ಯಾರ ಅಂದ್ರೆ ಒಂದು ಕೈಲಾಸದ ರೂಪವನ್ನು ತರ್ತಾರ. ಕೈಲಾಸದೊಳಗೆ ಮೊಟ್ಟ ಮೊದಲಿಗೆ ನಾವು ಯಾರನ್ನು ನೆನೆಬೇಕು ಅಂದ್ರೆ ಶಿವಪಾರ್ವತಿಯರನ್ನು ನೆನ್ಕೊಂತಾನ ಪುರಾಣ ಬರೆಯುವಂಥ ಪದ್ಧತಿ ಅದ. ಅದರೊಳಗೆ ಇವತ್ತು ಶಿವಪಾರ್ವತಿಯ ಪುರಾಣವನ್ನು ನಾವು ಕೇಳಕತ್ತಿದ್ದೀವಿ ಅಂದ್ರೆ ಮೊದಲು ಫಸ್ಟಕ್ಕೆ ಏನು ಅಂತ ಕೇಳಿದ್ರೆ, ಶೌನಕರೆ ಕೇಳಿ ದೇವಿಯ ಮಹಿಮೆಯನ್ನು ಸಾಕ್ಷಾತ್ ಶಿವನು ನಂದಿಗೆ ಹೇಳುವುದನ್ನೇ ನಾ ನಿಮಗೆ ಹೇಳುತ್ತಿದ್ದೇನೆ. ಸಾಕ್ಷಾತ್ ಪರಮಾತ್ಮ ದೇವಿಯ ಮಹಿಮೆಯನ್ನು ಯಾರಿಗೆ ಹೇಳ್ಯಾರಂದ್ರ ನಂದಿಗೆ ಹೇಳಿದಾರ. ನಂದಿಯ ದಶೆಯಿಂದ ಎಲ್ಲ ಜಗತ್ತಿನ ಮಂದಿಗೆ ಹೋಗಿ ಮುಟ್ಟ್ಯದ. ನೋಡ್ರಿ ಪುರಾಣ ಇದು ಎಷ್ಟು ಅಧ್ಯಾಯ ಅದ ರೀ? ದೇವಿ ಪುರಾಣ 18 ಅಧ್ಯಾಯ. ಈ ಗಂಡಸರಿಗೆ ಗೊತ್ತಿರೋದಿಲ್ಲ ಕಾಣ್ತೈತಿ, ಎಲ್ಲ ಹೆಣ್ಮಕ್ಳು ಹೇಳ್ತಾರ. 18 ಅಧ್ಯಾಯ ಅದ ನೋಡ್ರಿ, ಎಷ್ಟು ಮಹತ್ವದ. 18ರೊಳಗೆ ಶಕ್ತಿ ಎಂಥದಂದ್ರೆ ಅಧ್ಯಾಯ 18 ಯಾವುದು? ದೇವಿ ಪುರಾಣದ ಅಧ್ಯಾಯ 18, ಭಗವದ್ಗೀತೆ ಅದು 18, ಪುರಾಣಗಳು 18. ಎಷ್ಟು ನೋಡ್ರಿ. ಇದು 9 ದಿವಸದ ಶಕ್ತಿ, ದೇವತೆಯ ಶಕ್ತಿ ಏನಂದ್ರೆ ಯಾವ ಕಾಲಕ್ಕೂ 9 ಬಿಟ್ಟು ಅಳಿಗಾಡೋದಿಲ್ಲ. 18 8 1, 18 ಪುರಾಣ, 8 1 9, 18 ಅಧ್ಯಾಯ, 8 1 9, ಭಗವದ್ಗೀತೆ 18 ಅಧ್ಯಾಯ, 8 1 9. ಹೌದಲ್ರಿ? 9 ಅಂಕಿನ ಭಾಳ ಚಲೋ, ಅದು ದೊಡ್ಡ ಅದ ತಾಕತ್ತು. 9 1 9 2 ಇಲ್ಲ, ನಾ ಏನು ಗಣಿತ ಮಾಸ್ತರಲ್ಲ ಕೇಳಾಕತ್ತೀನಿ. ಹಾಂ, 9 2 18, 8 1 9 3 ಹಾಂ 27, 7 2 ಮುಗಿತಕ ಇಟ್ಟ ಲೆಕ್ಕ ಮಾಡ್ಕೋತಗ್ರು 9 ಉಳಿತೈತೆ. ಅದು ಎಷ್ಟು ಚಂದ ಐತಿ ನೋಡ್ರಿ ಅದು. 9ಕ್ಕಿರುವಂಥ ತಾಕತ್ತ ಯಾವುದಿಲ್ಲ ಅಂತ ಹೇಳಿ ಅದರೊಳಗೆ ದೇವಿ ಹೆಂಗದ ಅನ್ನೋದು ಸ್ಥಿರವಾಗಿ 9ರ ಮಗ್ಗಿ ಹೆಂಗದ ಹಂಗೆ ದೇವಿಯನ್ನು ನಂಬಿದ್ರೆ ನಮ್ಮ ಸ್ಥಿರವಾಗಿ ಮುಕ್ತಿ ಸುಖವನ್ನು ಕೊಡುವಂಥ ಶಕ್ತಿ ಯಾರಿಗೆ ಅದ ಅಂದ್ರೆ ಆ ಮಹಾಲಕ್ಷ್ಮಿ ದೇವಿಗೆ ಅದ. 9 ಮಗ್ಗಿ ಇದ್ದಂಗೆ ಅದಕ್ಕೆ 18 18 18 ಅಂತೇಳಿ ಎಲ್ಲರೂ ಪುರಾಣ ಪುಸ್ತಕವನ್ನು ಬರೀಬೇಕಾದ್ರೆ 18 ಅಧ್ಯಾಯಕ್ಕೆ ಬಹಳ ಮಹತ್ವ ಕೊಟ್ಟಿದ್ದಾರೆ. ಅದಕ್ಕಾಗಿ ಕೈಲಾಸದ ವರ್ಣನೆಯನ್ನು ಮಾಡುವ ಟೈಮ್ದೊಳಗೆ ಅವ್ರ ಕೈಲಾಸ ನಾನು ನಿಮ್ಗೆ ಹೇಳಕತ್ತೇನೆ. ಕೈಲಾಸ ಅಂದ್ರೆ ಏನು? ಇದೊಂದು ಎರಡು ಮಾತು ಹೇಳ್ತಾನೆ. ಕೈಲಾಸ ಅಂದ್ರೆ ಏನು? ಅವ್ರು ವರ್ಣನೆ ಮಾಡ್ತಾನವ, ಬಂಗಾರದ ನೆಲೆಗಟ್ಟು, ಇಂಥದಲ್ಲ, ಬಂಗಾರದ ನೆಲೆ ಐತೆ, ನೆಲಾನ ಬಂಗಾರದಿಂದ ಸಾರಿಸಿದಂಥ ರತ್ನದ ಕಂಬಗಳು ಅದಾವ, ವಜ್ರದಿಂದ ಮಾಡಿದಂಥ ಕಂಬಗಳದಾವ. ವರ್ಣನೆ ಏನು ಮಾಡ್ತಾನ ಅಲ್ಲಿ ಏನು ಅಂತ ಕೇಳಿದ್ರೆ, ಹಸಿವು ತೃಷೆಗಳು ಇಲ್ಲ, ಅಮೃತಪಾನ, ಮರಣಾದಿಗಳಿಲ್ಲ, ಸಾವುಗಳೇ ಇಲ್ಲ. ಇಂಥ ಅಮೃತವಾಗಿ ಅದ್ಭುತವಾಗಿರುವಂಥ ಕೈಲಾಸದ ವರ್ಣನೆಯನ್ನು ಮಾಡ್ತಾ ಮಾಡ್ತಾ ಕೈಲಾಸ ಅಂದ್ರೆ ಎದಕ್ಕೆ ಅನ್ಬೇಕಂದ್ರೆ ಎಲ್ಲರೂ ಪ್ರೀತಿಯಿಂದ ಇರೋದು ಕೈಲಾಸ ಅಂದ್ರೆ ನಾವು ನಿಮಗೆ ಹೇಳೋದಂದ್ರೆ ಆ ಕೈಲಾಸ ಅಲ್ಲಿ ವರ್ಣನೆ ಮಾಡಿ ಎಲ್ಲರೂ ಪ್ರೀತಿ. ಮತ್ತು ಕೈಲಾಸದಾಗ ಏನೈತ್ರಿ, ಎಲ್ಲ ವೈರಿಗಳದಾವ, ಆದ್ರೆ ಸುಮ್ಮ ಅದಾವ.
ಹೌದ್ರ ನೋಡ್ಬೇಕಾರೆ ಕೈಲಾಸ ಅಂದ್ರೆ ಎದಕ್ಕೆ ಅನ್ಬೇಕ್ರಿ? ಎಲ್ಲ ವೈರಿಗಳು ಕೂಡಿ ಸುಮ್ಮ ಇರೋದಕ್ಕ, ಚಂದಂಗಿರೋದಕ್ಕ. ಇವು ಮನ್ಯಾಗ ಅಂತಂಬರ ಸುಮ್ಮ ಇರೋದಿಲ್ಲ. ಕೈಲಾಸ ಹಂಗ ಆದಿತ್ತದು. ನಮ್ಮ ಮನೆ ನರಕ ಆಗೈತ್ರಿ, ನರಕ ಆಗೈತಿ. ಯಾಕಾಗೈತಿ? ಒಂದರ 30 63 ಆಗ್ಯಾವತ್ತ, 36 ಆಗ್ಯಾವತ್ತ, ಹಿಂಗೆ ಹೇಳ್ತಾರ ಅವ್ರು. ಕೈಲಾಸ ಅಂದ್ರೆ ಏನದ ನೋಡ್ರಿ, ಎಲ್ಲ ವಿರುದ್ಧ ಅದಾವ ಅಲ್ಲಿ. ಪರಮಾತ್ಮನ ವಾಹನ ಏನ್ರಿ? ಪರಮಾತ್ಮನ ವಾಹನ ನಂದಿ, ಪಾರ್ವತಿ ವಾಹನ ಹುಲಿ, ಸಿಂಹ, ಅವು ಮೇಳದಾವ ಅವ. ಹಾಂ, ಇವು ಗಣಪತಿ ವಾಹನ ಇಲಿ, ಅವಂದು ಸನ್ಮುಖಂದ ಅವು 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 ಜೋಡಿ ಅವ, ಕೆಟ್ಟ ವಿರುದ್ಧ ಅವ. ಇವನ್ ಕೊಳ್ಳಾಗ ಹಾವ, ಒಬ್ಬಂದು ಇಲಿ, ಒಬ್ಬಂದು ಹುಲಿ, ಎಲ್ಲ ಉಪರಾಟಿನದಾವ. ಆದ್ರೆ ಆರಾಮದ, ಒಟ್ಟು ಜಗಳಿಲ್ಲ. ನೀವು ಎಲ್ಲ ಒಂದು ಮನ್ಯಾನವ್ರಿದ್ರೆ ಜಗಳ ಆಡ್ತಾರೆ. ಅದಕ್ಕೆ ನಮ್ಮ ಮನೆ ನರಕ ಆಗೈತ್ರಿ. ಎಲ್ಲರೂ ಪ್ರೀತಿಯಿಂದ ಇದ್ದು ಬಿಟ್ರೆ ಸಾಕ, ಅದೇ ಕೈಲಾಸ ಆಗ್ತದ, ಅದೇ ಕೈಲಾಸ ಆಗ್ತದ. ಅದಕ್ಕಾಗಿ ಅಂಥ ಕೈಲಾಸದ ಒಳಗೆ ಏನು ಅಂತ ಕೇಳಿದ್ರೆ, ನಂದಿ, ಭೃಂಗಿ, ಗುಹ ಗಣಪತಿಯು ಎಲ್ಲರೂ ಬಂದು ಕುಂತು ಬಿಟ್ಟಾರ. ಅಮೃತ ಪಾನ ಅದ ಅಲ್ಲಿ, ಮುಪ್ಪಿಲ್ಲ, ಮರನಿಲ್ಲ, ಒಂದೇ ಯೌವನ ಹೆಂಗಿರ್ತೈತಿ ಅಲ್ಲಿದ್ದವ್ರ ದೇವತೆಗಳು ಯೌವನ ರೂಪವಾಗಿದಾರ ಅಂತ ಕರ್ಣ ಈ ರೀತಿಯಾಗಿ ವರ್ಣನೆಯನ್ನು ಮಾಡ್ತಾರ. ಅಂಥ ಟೈಮ್ದೊಳಗನ ಕೈಲಾಸದೊಳಗೆ ಸಿಂಹಾಸನ ಮೇಲೆ ಪರಮಾತ್ಮ ಬಂದು ಕುಂಡಿರ್ತಾನ. ಎಲ್ಲರೂ ನೀವೆಲ್ಲ ಹೆಂಗೆ ಬಂದು ಕೂತಿರ್ತೀರಿ ನಾವು ಬರೋಕ್ಕಿಂತ ಮೊದಲ, ಹಂಗೆ ಪರಮಾತ್ಮ ಬರೋಕ್ಕಿಂತ ಎಲ್ಲ ದೇವಾನು ದೇವತೆಗಳು ಎಲ್ಲರೂ ಬಂದ ಅಲ್ಲಿ ಕೈಲಾಸದೊಳಗೆ ಕುಂತಿರ್ತಾರ. ಭಗವಂತ ಶಿವ ಶಂಭೋ ಶಂಕರ ಬಂದ ಸಿಂಹಾಸನ ಮೇಲೆ ಕುಂಡಿರ್ತಾನ. ಆ ಟೈಮ್ದೊಳಗೆ ಪಾರ್ವತಿ ದೇವಿ ಮುತ್ತಿನ ಆರತಿಯನ್ನು ಪಿಡಿದು ಪೀತಾಂಬರ ಉಟ್ಕೊಂಡು ಭಗವಂತನಿಗೆ ಆರತಿ ಬೆಳಗ್ತಾರ. ಬೆಳಗ್ಗೆ ಆ ಪಾರ್ವತಿ ಎಲ್ಲಿ ಕುಂಡಿರ್ತಾಳ ಅಂತ ಕೇಳಿದ್ರೆ ರಗಡ್ ಜಾಗ ಅದ ರೀ. ನೋಡ್ರಿ, ರಗಡ್ ಜಾಗ ಐತೆ. ಆರತಿ ಬೆಳಗು ತಳಗ ಬೆಳಗ್ಗೆ ಆರತಿ ಮಗ್ಗಲು ಕಿಟ್ಟ ಪಾರ್ವತಿ ಎಲ್ಲಿ ಕೂತಾಳ್ರಿ? ಪರಮಾತ್ಮನ ಎಡದೊಡೆ ಮೇಲೆ ಬಂದು ಕೂತು ಬಿಟ್ಟಾಗ ಅಲ್ಲಿರುವಂಥ ಎಲ್ಲರೂ ಜಗಜ್ಜನನಿ ಮಹಾಲಕ್ಷ್ಮಿ ಮಾತಾ ಕಿ ಜೈ ಅಂತ ಹೇಳಿ ಆ ದೇವಿಯನ್ನು ಪರಮಾತ್ಮನನ್ನು ಸ್ತುತಿ ಮಾಡ್ತಾರೆ. ಆಗ ನಂದಿ, ಭೃಂಗ, ನಾರದರು ಏನು ಅಂತ ಕೇಳಿದ್ರೆ ಆ ದೇವಿಯ ಸ್ತೋತ್ರವನ್ನು ಮಾಡ್ತಾರೆ.
ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿ ಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೇ, ನಮೋಸ್ತುತೇ, ನಮೋಸ್ತುತೇ.
ಜಯಮಂಗಲ ನಮ ಪಾರ್ವತಿ.
ಶಿವ ಹರ ಹರ ಮಹಾದೇವ.
ನಾವು ನೀವು ಅಂದ್ರೆ ತಂದಿತ್ತು ನಾವು ಜಗಜ್ಜನನಿ ಶಾಂಭವಿ ಮಾತಾಕಿ. ಹಾಂ, ಬಾಯಿ ಇದ್ದವ್ರಂದ್ರೆ ಮತ್ತು ಬಾಯಿ ಇಲ್ದವ್ರದು ಅನ್ನಕ್ಕೆ ಹಾದೀರಿ, ಇದ್ದವ್ರು ಅನ್ಲಿಕ್ಕೆ ಹೊಕ್ಕತ್ತಿಟ್ಟ ಹಿಂಗೈತೆ ಅದು. ಇಂಥ ಸಮಯದೊಳಗೆ ಏನು ಅಂತ ಕೇಳಿದ್ರೆ, ಮಹಿಮಾ ಕೀರ್ತಿ ಮಂಗಲಾಮೂರ್ತಿಯಾಗಿರುವಂಥ ಜಗದಂಬೆ ಪಾರ್ವತಿ ಬಂದು ಪರಶಿವನಿಗೆ ಆರತಿಯನ್ನು ಎತ್ತಿದಳು. ಎಡದೊಡೆಯ ಮೇಲೆ ಶಿವನ ಹತ್ತಿರ ಹೋಗಿ ಕುಳ್ಳಿರಿಸಿಕೊಂಡು ಪಾರ್ವತಿ ಪರಮಾತ್ಮನ ಮುಖವನ್ನು ನೋಡ್ತಾ ನೋಡ್ತಾ ಹಾಸ್ಯವದನನಾಗಿ ಒಂದು ಮಾತಂತ ಅವರು ಹಾಸ್ಯ ಮಾಡ್ತಾರೆ. ಏನು ಅಂತ ಕೇಳಿದ್ರೆ, ಪಾರ್ವತಿ ಎಡದೊಡೆಯ ಮೇಲೆ, ಪರಮಾತ್ಮನ ಎಡದೊಡೆಯ ಮೇಲೆ ಪಾರ್ವತಿಯನ್ನು ಕುಡಿಸಿಕೊಂಡ ಪರಮಾತ್ಮ ಆ ತಾಯಿಯನ್ನು ಅವನು ನೋಡ್ತಾನ, ನಸುನಕ್ಕು. ಪಾರ್ವತಿ ಸುಮ್ ಕುಂಡ್ರದಲ್ಲ, ಒಂದು ಹಾಸ್ಯ ಸುಮ್ ಜನ ವಿನೋದಕ ಮಾಡಲಿ ಮಾಡಲಿ ಅಂತ ಹೇಳಿ ಅವರೆಲ್ಲರೂ ನಗಲಿ ಅಂತೇಳಿ ಆ ಪಾರ್ವತಿ ಸುಮ್ ಕುಂಡ್ರದಲ್ಲ, ಪರಮಾತ್ಮಗೆ ಒಂದು ಮಾತು ಅಂದ್ಬಿಡ್ತಾಳೆ ನೋಡ್ರಿ. ಈ ಹೆಣ್ಮಕ್ಳು ಸುಮ್ ಕುಂಡ್ರದಲ್ಲ, ಚೆನ್ನಾಗಿ ನಡ್ದೈತಿ ಅಂಥದ್ರೊಳಗೆ ಏನಾರ ಒಂದು ತಕ್ಕೊಂಡು ಕುಂಡಿರ್ತಾರೆ. ಆಗ ಏನು ಅಂದ್ಬಿಟ್ಲು ಹತ್ತಿರಲಿ ನೀವು ಒಬ್ಬೊಬ್ರು ಅವು ಸುಮ್ಮನೆ ನಕ್ಕೋತ ಕೂತಿರ್ತಾವ, ಗಂಡ ಹೆಂಡತಿ ಚಂದಂಗಿರ್ತಾವ. ಆಗ ಸಟ್ನ ಅಂದ್ಬಿಡೋದು, ಅಕಸ್ಮಾತ್ ನಾ ಸತ್ರ ಅದು ಯಾಕೆ ಬೇಕಾಗಿತ್ತು ಈಗ? ಅವು ಚಂದಂಗೆ ಗಂಡ ಹೆಂಡತಿ ಮಾತಾಡಿ ಬಾಳೆ ಕಚ್ಚಿ ಎಲ್ಲ ಚಂದಾಗಿ ಕೂತಿರ್ತಾವ, ಮನಿನೂ ಕಟ್ಟಿರ್ತಾನೆ, ಹೊಲನೂ ತೊಗೊಂಡಿರ್ತಾನೆ, ಕಾರ್ ಗಾಡಿ ಇರ್ತೈತಿ, ಬಂಗಡೆ ಇರ್ತೈತಿ, ಚಂದ ಇರ್ತಾವ. ನೋಡಿ ಎಲ್ಲ ದೇವ್ರ ಚಲೋ ಇಟ್ಟಾನಿಲ್ರಿ ಅನ್ನೋದವ ಮೊದಲ ಹೆಣ್ಮಗಳು. ಹಾಂ ನೋಡಿ ದೇವ್ರ ರಗಡ್ ಶಾಂಭವಿ ಏನು ಕಡಿಮೆ ಮಾಡ್ಯಾಳ, ಅಕಸ್ಮಾತ್ ನಾ ಸತ್ರ ರೀ ಎದಕ್ಕೆ ಬೇಕಾಗಿತ್ತು ಇದು ಸಾಬರಿ ಹಿಂಗೆ ಅತ್ತಾರಿಲ್ರಿ, ಗೊತ್ತೈತಿ ನಿಮಗೆ. ಅವಂದ ಹುಚ್ಚುಗಿಚ್ಚದ ಈಗ ಯಾಕೆ ಆ ಮತಿ ಐತಿ ಇಲ್ರಿ, ಇಟ್ಟೆಲ್ಲ ದೇವ್ರು ಕೊಟ್ಟಾನ ರೀ, ಅಕಸ್ಮಾತ್ ನಾ ಸತ್ರ ಅವ ಏನು ಅನ್ಬೇಕು, ಸುಮ್ಮನೆ ಭೂಮಿ ಇದ್ದಂದ್ರೆ ಸತ್ರ ಸಾಯ್ತೈತಿದ್ದ ಅಣಾಕೊಂದು ಬರುದಿಲ್ಲ, ಯಾಕೆ ಈಗ ಸದ್ಯ ಸಾಯಕಿವಲ್ಲ, ಈಗ ಕೊಲಾಕಿಕ್ಕಿ ಅಲ್ರಿ. ಅಕಸ್ಮಾತ್ ನಾ ಸತ್ರ ಅದ ಏನಾಗೋದು ಅಲ್ಲ, ನಾ ಸತ್ರ ನೀವು ಏನು ಮಾಡ್ತೀರಿ ಅನ್ನೋದು ಲೆಕ್ಕದ. ಚಲೋ ಐತಿ ಮನ್ತಂದಾಗ ಚಂದ ನಡ್ದೈತಿ ಬಿಡ್ತಾಳ, ನಾ ಸತ್ರ ನಿಮಗೆ ಏನು ಆಕತ್ರಿ? ಏನು ಆಕೈತಿ ಅಂದ್ರೆ ಹ್ಯಾಂತಿಲ್ದಂಗೆ ಆಕೈತಿ, ಮತ್ತೇನು ಆಕೈತಿ ಅಲ್ರಿ. ಹಂಗಲ್ಲ ಬಿಡ್ರಿ, ನಾ ಸತ್ರ ಹೇಳ್ಯಾರ ಏನು ಹೇಳೋದೈತಿ ಪಾಪಿ ನಾವ, ಒಟ್ಟು ನಾ ಸತ್ರ ನಿಮಗೆ ಏನಾಕೈತಿ ಅಂದ್ರೆ ಒಂದ ನನಗೆ ಹುಚ್ಚ ಹಿಡಿತೆ ಅಂದ್ರೆ ಮತ್ತೆ ಇಟ ಅನ್ಬೇಕು. ಏ ನೀ ಇಂಥದ್ದು ದೇವ್ರೆಲ್ಲ ಕೊಟ್ಟಾಗ ನೀ ಸತ್ಯ ಅಂದ್ರೆ ನಾವು ಹುಚ್ಚ ಹಿಡಿತೈತಿ ಅಂದ್ರೆ ಹ್ಞೂ ಅದ ಏನ್ರಿ ಮತ್ತೆ ಬೇಕಿನ ಆಗೋದಿಲ್ಲ ಇದನ್ನ ಕೇಳಾಕಿದ.
ಏನು ಸಂಬಂಧ ಸೂತಕ ಇದು? ಅಲ್ಲಿ ಚಲೋ ಆಯ್ತು, ಎಲ್ಲ ಆಯ್ತು. ನಾ ಸತ್ರ ಹುಚ್ಚ ಅಂದ್ರೆ ನಮ್ಮ ಮತ್ತೊಬ್ಬಕ್ಕೆ ಅಕ್ಕನತ್ತ ಅಂದ್ರೆ ಈಗ ಬಿಡಕ್ಕಿದ್ಲ ಅವನು. ಇದು ಅದಾಳ, ಇದು ಸತ್ತದ ವಿಷಯ ಯಾಕೆ ಬೇಕಾಗಿತ್ತು? ಮುಂದೆ ಏನಾರು ಆಗ್ಬಾರ್ದಕ್ಕ. ಅವಂದ ಆಕೆ ಅವನು ಬೆರಿಕಿರ್ತ, ಅಯ್ಯೋ ಬರ್ಕಿರ್ತಾವ ಗಂಡಸರು, ಅವು ಕೇಳೋದಿಲ್ಲ. ಹಾಂ, ಅದ ಅಲ್ರಿ, ಹುಚ್ಚ ಹುಚ್ಚ ಹಿಡಿತೈತೇನ್ರಿ ನಮಗೆ, ಪಕ್ಕ ತಲೆ ಕೆಟ್ಟ ಹುಚ್ಚ ಹಿಡಿದು ಹೋಕ್ಕೈತಿ ನನಗೆ ಅಂದ. ಹಾಂ, ಅದ ಹೌದಲ್ರಿ, ಮತ್ತು ನೀವು ಕರೆ ಹಾನಿ ಮಾಡ್ರಿ, ಮತ್ತೊಬ್ಬಕಿನ ಹಾಕಿರಿ ಆಗೋದಿಲ್ಲ ಹೌದಲ್ರಿ ಅಂದ. ಅವ ಬೆರಿಕಿದ್ದವ ಹುಚ್ಚ ಹಿಡ್ದೈತಿ, ಏನಾಕೈತಿ ಏನು ಹೇಳಕ್ಕೆ ಬರೋದಿಲ್ಲ ಅಂದ್ಬಿಟ್ಟು ಅವನು ಬೆರಿಕೆ ತಲೆನ ಕೆಟ್ಟಿರ್ತೈತಿ ನಂದ, ಹುಚ್ಚ ಹಿಡ್ದೈತೈತಿ, ಏನಾಕೈತಿ ಹೇಳಕ್ಕೆ ಹಾಕೋನು ಬಿಡ್ತಾನೆ, ಹೇಳಕ್ಕೆ ಬರೋದಿಲ್ಲ. ಎದಕ್ಕೆ ಬೇಕಾಗೈತಿ ಅದು ತಲೆ ಕ್ಯಾರ ಹಾಕೋಡು. ಹಂಗೆ ಚಂದ ನಡ್ದೈತಿ ಬಾಳೆ. ಪಾರ್ವತಿ ಸುಮ್ ಕುಂಡಿರ್ಬೇಕ. ಹಿಂಗೆ ತಿರುಗಿ ನೋಡಿದ್ಲು. ಅವ ಅಂದ, ಎಲ್ಲ ನಂದಿ ಭೃಂಗಿ ಎಲ್ಲರೂ ಕೂತಿದ್ರು. ನೀವು ನನ್ನಟ್ಟು ಪುಣ್ಯ ಮಾಡಿಲ್ಲಡ್ರಿ ಅಂದ್ಬಿಟ್ಲು ಪಾರ್ವತಿ ಪರಮಾತ್ಮಗ. ಅವಂದ, ಯಾಕ ಅಂದವ, ಹರ ಹರ ಮಾದೇವನಕತ್ಯಾರ ಎಲ್ಲಾರು, ನನ್ನಟ್ಟು ಪುಣ್ಯ ಮಾಡಿಲ್ಲಡ್ರಿ ಅಂದ. ಯಾಕಂದ ಕೂಡಲೇ, ಏನಾಯ್ತು ನಿನಗ ಬಾಬಾ ಸನ್ಯಾಸಿ ಸುಧಾಮ ಹಿಂಗೆ ಬೇಕೈತ್ಲ ಅವನ, ಪರದೇಶಿ ನೀ ನೀ ಏನಾಯ್ತು ನಿನಗ? ನೀನು ಪರದೇಶದ, ನೀ ಪರದೇಶ. ಸುಟ್ಟು ಬತ್ರಿ ಅವಾಗ. ಯಾಕ ಅಂದವ. ಯಾಕಂದ್ರೆ ಪರದೇಶ ಅಂದ್ರೆ ಯಾರಿಗತ್ತಾರ್ರಿ? ಅವ್ವ ಅಪ್ಪ ಇಲ್ದವ್ರಿಗೆ ಪರದೇಶ ಅತ್ತಾರು. ಮತ್ತು ಪರಮಾತ್ಮಗ ಅವ್ವ ಅಪ್ಪ ಇಲ್ಲ. ಆಕೆ ಅಂದಾಕಿ ಪಾರ್ವತಿ, ನಿನಗೆಲ್ಲ ಇಟ್ಟು ನಾನಸ್ತತಿ ಎಲ್ಲ ಕರೆ, ನೀ ಪರದೇಶದ, ನಿನಗೆ ಯಾರಿಲ್ಲ, ಹಿಂದಿಲ್ಲ ಮುಂದಿಲ್ಲ, ನೀ ಪರದೇಶದದಿ ಅಂದು ಕೂಡಲೇ ಯಾಕ ಅಂದ. ನನಗ ಅವ್ವ ಅಪ್ಪ ಅದಾರು, ನಾ ಪರದೇಶ ಅಲ್ಲ. ಪಾರ್ವತಿ ತಾಳ, ನಿನಗೆ ಅವ್ವ ಅಪ್ಪ ಇಲ್ಲ. ಪರಮಾತ್ಮಗ ಅವ್ವ ಅಪ್ಪ ಯಾರ ಕೇಳ್ಯಾರ ನೀವು? ಪಾರ್ವತಿಗದಾಳ, ಪರ್ವತ ರಾಜನ ಮಗಳು ಪಾರ್ವತಿ, ಮೇನಕಾದೇವಿಯ ಮಗಳು ಪಾರ್ವತಿ. ಪರಮಾತ್ಮಗ ಮಾತು ಮನಗಳಿಂದ ತತ್ತ ಮೀರಿದ ಸಾತಿಶಯದ ನಿರುಪಾಧಿಕ ನಿರ್ಮಲ. ಮಾತು ಮನಗಳಿಗೆ ನೆಲುಕದಂಥ ಪರಮಾತ್ಮ ಆತ. ಪರಮಾತ್ಮಗೆ ನಾಮ ರೂಪರಹಿತ ಆತ್ಮ ರಾಮತ್ರಿ ಜಗಭರಿತ. ನಿನಗ ತಂದೆ ತಾಯಿ ಬಂಧು ಬಳಗ ಯಾರೂ ಇಲ್ಲಪ್ಪ, ಅದಕ್ಕೆ ನೀ ಪರದೇಶಿ. ಅಸಹ್ಯ ಆತ್ ನೋಡ್ರಿ ಪಾಪ ಅವ ಪರಮಾತ್ಮ. ಸಭಾದಾಗ ಮಂದ್ಯಾಗ ಬಂದು ಕೂತ ಆರತಿ ಬೆಳಗ್ಗೆ ಜೇಕಾರ ಹಾಕಕತ್ತಾರ, ಆರಾಮ್ ಇರ್ಬೇಕ ಬೇಡ? ಅದಕ್ಕೆ ನೀ ಪರದೇಶಿ, ನಿಮಗ ಅವು ಇಲ್ಲ ಅಪ್ಪಿಲ್ಲ, ನೀ ಪರದೇಶ ಅಂದ ಕೂಡಲೇ ಗಂಡ್ಮಕ್ಳು ಬೆರಿಕೆ ಇರತ್ತಾರ ಅಂತ ಹೇಳಿಲ್ಲ. ನಾ ಅವನು ಅಂದ, ನಾ ಪರದೇಶ ಇರುವಲ್ಲ ಕಲಕರ ನೀ ಬಿಕನಾಶ ಇದೆ ಅಂದ್ಬಿಟ್ಟು ನಾವು. ನಾ ಪರದೇಶ ಇರುವಲ್ಲ ಕಲಕರೆ ನೀ ಬಿಕನಾಶ ಅದೇ ಅದೇ ಹಂಗ್ರಿ ಅನ್ಲಕ್ಕಿ. ಅವಂದ, ನೋಡು ನೇಮತಿ ಏನೈತೆ ಅಂತ ಕೇಳಿದ್ರೆ ಅವ್ವ ಅಪ್ಪ ಸತ್ರು ಅತ್ತಿ ಮಾವ ಇರ್ಬೇಕಂತ. ತಿಳಿತನ್ನ ಹೇಳೋದು ನಿಮಗೆ? ಅವ ಪರಮಾತ್ಮ ಬೆರಿಕೆ ಅವ. ಅದು ನೇಮೈತಿ, ಅವ್ವ ಅಪ್ಪ ಸತ್ರು ಅತ್ತಿ ಮಾವ ಇರ್ಬೇಕಂತ. ನನಗ ಅವ್ವ ಅಪ್ಪ ಇಲ್ಲ, ನಿನಗ ಅತ್ತಿ ಮಾವ ಅಲ್ಲ, ನಾ ಪರದೇಶ ಆದ್ರೆ ನೀ ಬಿಕನಾಸಿ ಅಂದತ್ತವ. ಎಲ್ಲರೂ ಬಿದ್ದು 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 ಹಾಕ್ಬಿಟ್ರು ಮತ್ತೆ.